ಹೆಂಡತಿ ಕಿಚನ್ನಲ್ಲಿ ಚಪಾತಿ ಮಾಡ್ತಾ ಇದ್ಲು. ಅಷ್ಟರಲ್ಲಿ ಗಂಡ ಕಿಚನ್ನಲ್ಲಿ ಬಂದು ಹೆಂಡತಿಗೆ ಬಾಯಿಗೆ ಬಂದ ಹಾಗೆ ಬೈಯುತ್ತಿರುತ್ತಾನೆ. ಹೆಂಡತಿಯಿಂದ ಏನು ತಪ್ಪಾಗಿರುತ್ತೋ ಗೊತ್ತಿಲ್ಲ, ಗಂಡ ತುಂಬ ಕೋಪದಲ್ಲಿದ್ದನು. ಗಂಡ ಬೈಯುತ್ತಿರುವುದನ್ನು ನೋಡಿ ಹೆಂಡತಿಯು ಹಿಂತಿರುಗಿ ಒಂದೆರಡು ಬೈಯುತ್ತಾಳೆ. ಆವಾಗ ಗಂಡನಿಗೆ ಮತ್ತಷ್ಟು ಕೋಪ ಬಂದು ಹೆಂಡತಿಯ ಕೂದಲು ಹಿಡಿದು ಎರಡು ಹೊಡೆಯುತ್ತಾನೆ. ಆವಾಗ ಹೆಂಡತಿಯು ಕೋಪದಲ್ಲಿ ಚಪಾತಿ ಮಾಡುತ್ತಿರುವ ಅದೇ ಬೆಲ್ಲಣಗೆ ತಗೊಂಡು ಗಂಡನ ಕಡೆ ಎಸೆಯುತ್ತಾಳೆ. ಅದು ಗಂಡನ ತಲೆಯ ಪಕ್ಕದಿಂದ ಹೋಗಿ ಬೀಳುತ್ತೆ. ಆವಾಗ ಗಂಡನಿಗೆ ಅನಿಸುತ್ತೆ, ನಾನು ನಿನ್ನ ಗಂಡ, ನೀನು ನನ್ನ ಹೆಂಡತಿ. ಒಂದು ಹೆಣ್ಣು ಆಗಿ ತನ್ನ ಗಂಡನ ಮೇಲೆ ಕೈ ಮಾಡುವುದು ನಿನ್ನ ಅಧಿಕಾರವಿಲ್ಲ. ಇದು ಒಂದು ಹೆಣ್ಣಿಗೆ ಶೋಭೆ ತರಕೂಡದು ಅಂತ ಗಂಡ ಆ ವಿಷಯ ಅಲ್ಲೇ ಮುಗಿಸದೆ ಹೆಂಡತಿಯ ಜೊತೆ ಇನ್ನೂ ತುಂಬ ಜಗಳವಾಡುತ್ತಾನೆ ಮತ್ತು ತನ್ನ ಎಲ್ಲ ಸಂಬಂಧಿಕರಿಗೂ ಹೇಳುತ್ತಾನೆ. ಸಂಬಂಧಿಕರಿಗಂತೂ ಇದನ್ನೇ ಬೇಕಾಗಿದ್ದು ಇರುತ್ತೆ. ಗಂಡನ ಪಕ್ಷದವರು, ಗಂಡನ ಸಂಬಂಧಿಕರು ಅವನಿಗೆ ಸಮಾಧಾನ ಹೇಳಿ ಕೂಡಿಸದೆ ಅವನಿಗೆ ಹೇಳುತ್ತಾರೆ, ಅವಳು ಎಂಥ ಹೆಂಡತಿ, ಗಂಡನ ಮೇಲೆ ಕೈ ಮಾಡುತ್ತಾಳೆ, ನೀನು ಈಗ ಸುಮ್ಮನೆ ಕೂರಬೇಡ. ಹೀಗೆ ಸುಮ್ಮನೆ ಕೂತು ಅವಳಿಗೆ ಕ್ಷಮಿಸಿದರೆ ಅವಳು ಮುಂದೆ ನಿನ್ನ ಕೈಗೆ ಬರುವುದಿಲ್ಲ, ನಿನ್ನ ಮಾತು ಕೇಳುವುದಿಲ್ಲ, ಹೀಗೆ ಎಲ್ಲರ ಮುಂದೆ ನಿನ್ನ ಮರ್ಯಾದೆ ತೆಗೆಯುತ್ತಾಳೆ. ಈಗ ಅವಳಿಗೆ ಬಿಡಬೇಡ, ಚೆನ್ನಾಗಿ ಬುದ್ಧಿ ಕಲಿಸು ಅಂತ ಗಂಡನ ಕಡೆಯವರು ಅವನಿಗೆ ಹೇಳುತ್ತಾರೆ. ಆದರೆ ಹೆಂಡತಿಯ ಪಕ್ಷದವರು ಸುಮ್ಮನೆ ಕೂರುವುದಿಲ್ಲ. ಹಾಗೆ ಹೆಂಡತಿಯ ಮೇಲೆ ಕೈ ಮಾಡುವುದಾ? ಹೆಂಡತಿಯ ಮೇಲೆ ಅವನಿಗೆ ಪ್ರೀತಿನೇ ಇಲ್ವೇನು? ಹೊರಗಡೆ ಬೇರೆ ಹೆಣ್ಣುಗಳ ಜೊತೆ ಸಂಬಂಧ ಇದ್ದಿರಬಹುದು, ಅದಕ್ಕೆ ಹೆಂಡತಿಯ ಮೇಲೆ ಕೈ ಮಾಡಿದ್ದಾನೆ. ಅವನಿಗೆ ಹೀಗೆ ಸುಮ್ಮನೆ ಬಿಡಬಾರದು, ಅವನ ಮೇಲೆ ಕೇಸ್ ಮಾಡಬೇಕು, ಆವಾಗಲೇ ಅವನಿಗೆ ಬುದ್ಧಿ ಬರುತ್ತೆ ಅಂತ. ವರದಕ್ಷಿಣೆಯ ಸಲುವಾಗಿ ಹೆಂಡತಿಗೆ ಹೊಡೆಯುತ್ತಾನೆ ಅಂತ ಹೆಂಡತಿಯ ಕಡೆಯವರು ಪೊಲೀಸ್ ಸ್ಟೇಷನ್ಗೆ ಹೋಗಿ ಗಂಡನ ಮೇಲೆ ಕೇಸ್ ಮಾಡುತ್ತಾರೆ. ಆವಾಗ ಗಂಡನು ಸುಮ್ಮನೆ ಇರುವುದಿಲ್ಲ. ಹೊರಗಡೆ ಹೆಂಡತಿಯ ವೈವಾಹಿಕ ಸಂಬಂಧಗಳು ಇವೆ ಅಂತ ಅವನು ಕೇಸ್ ಮಾಡುತ್ತಾನೆ. ಗಂಡ ಹೆಂಡತಿಯ ಮೇಲೆ ಚರಿತ್ರಹೀನವಾಗುವ ಆರೋಪ ಹಚ್ಚಿದ ಮೇಲೆ ಇದನ್ನು ಕೇಳಿ ಹೆಂಡತಿಗೆ ಸಹಿಸಿಕೊಳ್ಳಲು ಆಗುವುದಿಲ್ಲ. ಅವಳು ಒಂದು ನಿರ್ಧಾರ ತೆಗೆದುಕೊಳ್ಳುತ್ತಾಳೆ. ನಾನು ಈಗ ಅವನ ಜೊತೆ ಬದುಕುವುದಿಲ್ಲ, ಗಂಡನೊಂದಿಗೆ ನಾನು ಈಗ ವಿಚ್ಛೇದನ ತೆಗೆದುಕೊಳ್ಳುತ್ತೇನೆ ಅಂತ ನಿರ್ಧಾರ ಮಾಡುತ್ತಾಳೆ. ಆವಾಗ ಗಂಡನು ಹೇಳುತ್ತಾನೆ, ನಾನು ವಿಚ್ಛೇದನ ತೆಗೆದುಕೊಳ್ಳುತ್ತೇನೆ ಅಂತ. ಆವಾಗ ಯಾರೊಬ್ಬರು ಅವರಿಬ್ಬರಿಗೆ ತಡೆಯುವುದಿಲ್ಲ. ಅವರಿಬ್ಬರಿಗೂ ಅವರವರ ಪಕ್ಷದವರು ಹೇಳಿದರು, ಹಾಂ, ವಿಚ್ಛೇದನ ತೆಗೆದುಕೋ ಅಂತ ಹೆಂಡತಿಯ ಜೊತೆ ಉಳಿದು ಏನು ಜೀವನ ಮಾಡ್ತೀಯ, ನಿನಗೆ ನಾವು ಸಹಾಯ ಮಾಡ್ತೀವಿ, ನಿನ್ನ ಪರವಾಗಿ ಕೋರ್ಟಲ್ಲಿ ಮಾತನಾಡಲು ನಾವು ಬರ್ತೀವಿ ಗಂಡನ ಕಡೆಯವರು ಹೇಳುತ್ತಾರೆ. ಹೆಂಡತಿಯ ಕಡೆಯವರು ಹೀಗೆ ಹೇಳುತ್ತಾರೆ. ಈಗ ಕೋರ್ಟಲ್ಲಿ ಅವರಿಬ್ಬರ ಕೇಸ್ ನಡೆಯುತ್ತಿರುತ್ತೆ.
ಗಂಡ ಹೆಂಡತಿ ಈಗ ಅವರಿಬ್ಬರು ಬೇರೆ ಬೇರೆ ಇರುತ್ತಿದ್ದರು. ಅವರಿಗೆ ಒಂದು ಹೆಣ್ಣು ಮಗು ಇತ್ತು. ಆ ಮಗು ತಾಯಿಯೊಂದಿಗೆ ಇರುತ್ತಿತ್ತು. ಕೋರ್ಟಲ್ಲಿ ಕೇಸ್ ಫೈಲ್ ಆಗಿ ಒಂದು ವರ್ಷ ಮುಗಿಯೋಕ್ಕೆ ಬರ್ತಾ ಇರುತ್ತೆ. ಈಗ ಗಂಡನ ಪಕ್ಷದವರಿಗೂ ಮತ್ತು ಹೆಂಡತಿಯ ಪಕ್ಷದವರಿಗೂ ಕೋರ್ಟಿಗೆ ಬರುವುದು ಸಾಕಾಗೋಗುತ್ತೆ. ಸಹಾಯ ಮಾಡ್ತೀನಿ ಅಂತ ಅಂದಿದ್ದ ಜನನೇ ಈಗ ಮುಂದಕ್ಕೆ ಬರೋಕ್ಕೆ ರೆಡಿ ಇರಲಿಲ್ಲ. ಇದೇನು ಇವರ ದಿನದ ಗೋಳಾಯಿತು ಅಂತ ಒಬ್ಬರು ಒಬ್ಬರು ಅವರಿಂದ ದೂರ ಹೋಗ್ತಾ ಇದ್ರು. ಆವಾಗ ಗಂಡನಿಗೆ ಸ್ವಲ್ಪ ಸ್ವಲ್ಪ ಅರಿವಾಗುತ್ತೆ. ಆದರೆ ಈಗ ಸಮಯ ತುಂಬ ಮೀರಿ ಹೋಗುತ್ತೆ. ಇನ್ನು 2 ದಿವಸದಲ್ಲಿ ಅವರ ವಿಚ್ಛೇದನ ಫೈನಲ್ ಆಗುತ್ತೆ. ಹೆಂಡತಿಯ ಪಕ್ಷದವರು ಅವಳಿಂದ ದೂರ ಹೋಗುತ್ತಿದ್ದರು ಮತ್ತು ಅವಳ ತವರು ಮನೆಯಲ್ಲಿಯೂ ಅವಳಿಗೆ ಎಷ್ಟು ಮರ್ಯಾದೆ ಇರದ ಹಾಗೆ ನೋಡಿಕೊಳ್ಳುತ್ತಿದ್ದರು. ಇವಳು ಈಗ ಜೀವನ ಪೂರ್ತಿ ಇಲ್ಲೇ ಬಂದು ಬಿದ್ದಿರುತ್ತಾಳೆ ಅಂತ. ಮನೆಯವರ ಮತ್ತು ಸಂಬಂಧಿಕರ ಎಲ್ಲರ ನಿಜ ಮುಖವನ್ನು ನೋಡಿ ಹೆಂಡತಿಗೆ ತುಂಬ ದುಃಖವಾಗುತ್ತಿತ್ತು ಮತ್ತು ಗಂಡನಿಗೆ ಬಿಟ್ಟು ಬಂದ ಪಶ್ಚಾತ್ತಾಪವು ಎರಡೂ ಅವಳಿಗೆ ಕಾಡುತ್ತಿತ್ತು. ಅವರ ವಿಚ್ಛೇದನದ ದಿನ ಬಂದೇ ಬಿಡುತ್ತೆ. ಕೊನೆಗೂ ಅವರ ವಿಚ್ಛೇದನ ಆಗಿಬಿಡುತ್ತೆ. ಎರಡು ಪಕ್ಷದವರು ಸಂತೋಷದಿಂದ ಹೊರಗಡೆ ಬಂದು ಒಂದು ಹೋಟೆಲ್ ಮುಂದೆ ಟೀ ಕುಡಿಯಲು ಕೂಡುತ್ತಾರೆ. ಎರಡು ಪಕ್ಷದವರಿಗೂ ಒಬ್ಬರಿಗೊಬ್ಬರ ಪರಿಚಯ ಇಲ್ಲದೇ ಇದ್ದರು ಆವತ್ತು ವಿಚ್ಛೇದನ ಆದ ಮೇಲೆ ಎಷ್ಟು ಪರಿಚಿತರು ಅನ್ನುವ ಥರ ಮಾತನಾಡುತ್ತಾ ಟೀ ಕುಡಿಯುತ್ತಿದ್ದರು. ಇಬ್ಬರು ಗಂಡ ಹೆಂಡತಿ ಈ ದೃಶ್ಯವನ್ನು ನೋಡಿ ಅವರಿಬ್ಬರು ಅವರಿಂದ ಸ್ವಲ್ಪ ದೂರದಲ್ಲಿ ಬಂದು ಟೀ ಕುಡಿಯಲು ಕೂರುತ್ತಾರೆ. ಇಬ್ಬರು ಗಂಡ ಹೆಂಡತಿ ಒಬ್ಬರಿಗೊಬ್ಬರು ಮುಖ ನೋಡುತ್ತಿರುತ್ತಾರೆ, ಆದರೆ ಮಾತನಾಡುವುದಿಲ್ಲ. ಸ್ವಲ್ಪ ಸಮಯದ ನಂತರ ಗಂಡ ಹೆಂಡತಿಗೆ ಹೇಳುತ್ತಾನೆ, ಇವಾಗಲಂತೂ ಸಂತೋಷದಿಂದ ಇದ್ದೆ ತಾನೆ, ನೀನು ಅಂದುಕೊಂಡಿದ್ದು ಇವತ್ತು ನೆರವೇರ್ತು ಅಂತ ಹೇಳುತ್ತಾನೆ. ವಿಚ್ಛೇದನ ನಿಮಗೆ ಸಂತೋಷದ ವಿಷಯ ಅನ್ನಿಸ್ತಾ ಇದೆಯಾ? ವಿಚ್ಛೇದನ ಆದರೆ ಯಾರಿಗೆ ತಾನೇ ಸಂತೋಷ ಇರುತ್ತೆ ಅಂತ ಹೆಂಡತಿ ಹೇಳುತ್ತಾಳೆ. ಮತ್ತೆ ನನ್ನ ಮೇಲೆ ವರದಕ್ಷಿಣೆಯ ಅಪರಾಧ ಹೇರಿ ವಿಚ್ಛೇದನ ಬೇಕಂತ ಕೇಸ್ ಮಾಡಿದ್ದೆ. ನಾನು ನಿನಗೆ ಯಾವತ್ತು ವರದಕ್ಷಿಣೆ ವಿಷಯದಲ್ಲಿ ನಿನ್ನ ಮೇಲೆ ಕೈ ಮಾಡಿದ್ದೆ ಮತ್ತು ನಿನಗೆ ವರದಕ್ಷಿಣೆ ಕೇಳಿದ್ದೆ? ಆವಾಗ ಹೆಂಡತಿ ಹೇಳುತ್ತಾಳೆ, ನೀವು ನನ್ನ ಮೇಲೆ ಚರಿತ್ರಹೀನವಾಗುವ ಪಟ್ಟ ಹಚ್ಚಿದ್ದೀರಿ. ನಾನು ಯಾವತ್ತೂ ನಿಮ್ಮನ್ನು ಬಿಟ್ಟು ಇನ್ನೊಂದು ಗಂಡಿನ ಕಡೆ ಕಣ್ಣೆತ್ತಿಯೂ ನೋಡಲಿಲ್ಲ. ಆದರೆ ನೀವು ನನ್ನ ಪವಿತ್ರವಾದ ಚರಿತ್ರೆಗೆ ಇಂತಹ ಕಳಂಕ ಹಚ್ಚಿದಿರಿ, ಅದಕ್ಕೆ ನನಗೆ ತಡ್ಕೊಳ್ಳೋಕ್ಕೆ ಆಗಲಿಲ್ಲ ಅಂತ ಹೆಂಡತಿ ಹೇಳುತ್ತಾಳೆ. ಇದೆಲ್ಲ ನಾನು ಕೋಪದಲ್ಲಿ ದುಡುಕಿ ಸಂಬಂಧಿಕರ ಮಾತು ಕೇಳಿ ಹೀಗೆಲ್ಲ ಹೇಳಿದೆ. ಈಗ ನನಗೆ ಅರ್ಥ ಆಗ್ತಾ ಇದೆ ನಾನು ಎಷ್ಟು ದೊಡ್ಡ ತಪ್ಪು ಮಾಡಿದ್ದೇನೆ ನಿನ್ನನ್ನು ಬಿಟ್ಟು ಸಂಬಂಧಿಕರ ಮಾತು ಕೇಳಿ ಅಂತ. ಇಷ್ಟೊಂದು ಚಿಕ್ಕ ಜಗಳಕ್ಕೆ ದೊಡ್ಡದು ಮಾಡಿಬಿಟ್ಟೆ. ಈಗ ನಿನ್ನ ಸೊಂಟ ನೋವು ಹೇಗಿದೆ ಅಂತ ಗಂಡ ಹೆಂಡತಿಗೆ ಕೇಳುತ್ತಾನೆ. ಹೆಂಡತಿ ಹೇಳುತ್ತಾಳೆ, ಹಾಗೆ ಇದೆ, ಗುಳಿಗೆ ತಗೊಂಡ್ರೆ ಸ್ವಲ್ಪ ಕಡಿಮೆ ಆಗುತ್ತೆ, ಮತ್ತೆ ಇದ್ದ ಹಾಗೆ ಇರುತ್ತೆ. ಗಂಡ ಹೇಳುತ್ತಾನೆ, ಹಾಗೆ ಗುಳಿಗೆ ತೆಗೆದುಕೊಳ್ತಾ ಇರು, ಮತ್ತೆ ಆವಾಗವಾಗ ಆಸ್ಪತ್ರೆಗೆ ಹೋಗಿ ಚೆಕ್ ಮಾಡ್ಕೊತಾ ಇರು ಅಂತ ಹೇಳುತ್ತಾನೆ. ಗಂಡನ ಮಾತು ಕೇಳಿ ಹೆಂಡತಿ ಮನಸ್ಸಿನಲ್ಲೇ ಅಂದುಕೊಳ್ಳುತ್ತಾಳೆ, ಇವತ್ತು ಮೊದಲಿನ ಹಾಗೆ ನನ್ನ ಮೇಲೆ ಇವರಿಗೆ ಎಷ್ಟು ಕಾಳಜಿ ಇದೆ.
ಮೊದಲು ನನಗೆ ಸ್ವಲ್ಪ ಏನಾದರೂ ಆದರೆ ನನಗೆ ಆರಾಮಾಗುವವರೆಗೆ ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ನಮ್ಮ ಸುಂದರವಾದ ಸಂಸಾರ ದುಡುಕಿ ಯಾರದೋ ಮಾತು ಕೇಳಿ ಎಲ್ಲವೂ ಮುರಿದುಕೊಂಡು ಬಿಟ್ಟೇವೆ ಅಂತ ಅಂದುಕೊಳ್ಳುತ್ತಾಳೆ. ಗಂಡ ಹೇಳುತ್ತಾನೆ, ಕೋರ್ಟಿಂದ ನನಗೆ ಆರ್ಡರ್ ಇದೆ, ನಿನಗೆ ನಾನು 3 ಲಕ್ಷ ಕೊಡಬೇಕು ಮತ್ತು ಪ್ರತಿ ತಿಂಗಳು 5,000 ಕೊಡಬೇಕು ಅಂತ. ಆದರೆ ಈಗ ನನ್ನ ಹತ್ರ 3 ಲಕ್ಷ ಇಲ್ಲ, ಅದಕ್ಕೆ ನಮ್ಮ ಪ್ಲಾಟ್ ಇದೆಯಲ್ಲ, ಅದನ್ನು ನಿನ್ನ ಹೆಸರಿಗೆ ಮಾಡುತ್ತೇನೆ ಮತ್ತು ತಿಂಗಳಿಗೆ 5,000 ಕೊಡುತ್ತೇನೆ ಅಂತ ಹೇಳುತ್ತಾನೆ. ಆವಾಗ ಹೆಂಡತಿ ಹೇಳುತ್ತಾಳೆ, ಆ ಪ್ಲಾಟ್ ಬೆಲೆ 15 ಲಕ್ಷ ಇದೆ, ನೀವು ಅದನ್ನು ಏಕೆ ಕೊಡ್ತಾ ಇದ್ದೀರಾ ಅಂತ ಕೇಳುತ್ತಾಳೆ. ಆವಾಗ ಗಂಡ ಹೇಳುತ್ತಾನೆ, ನಾನಿಟ್ಕೊಂಡು ಏನು ಮಾಡಲಿ, ನನಗೆ ಒಬ್ಬಳೆ ಮಗಳು, ಅವಳಿಗೆ ಚೆನ್ನಾಗಿ ನೋಡ್ಕೋ, ನಿಮ್ಮಿಬ್ಬರಿಗೆ ಯಾವುದೇ ರೀತಿಯ ಕಮ್ಮಿ ಇರಬಾರದು, ನೀವು ಇನ್ನೊಬ್ಬರ ಮೇಲೆ ಭಾರವಾಗಿ ಇರಬಾರದು, ಮತ್ತು ಮುಂದೆ ನಿನಗೆ ಯಾವುದೇ ವಸ್ತುವಿನ ಅವಶ್ಯಕತೆ ಇದ್ದರೆ ನನ್ನನ್ನು ಕೇಳಲು ಹಿಂಜರಿಯಬೇಡ, ನಾನು ಎಲ್ಲ ಕೊಡಿಸುತ್ತೇನೆ ಅಂತ ಗಂಡ ಹೇಳುತ್ತಾನೆ. ಹೆಂಡತಿ ತುಂಬ ಭಾವುಕಳಾಗಿ ಮನಸ್ಸಲ್ಲಿ ಅಂದುಕೊಳ್ಳುತ್ತಾಳೆ, ಈ ಮನುಷ್ಯ ಇವತ್ತು ತನ್ನ ಮೇಲೆ ಒಂದು ದುಡ್ಡು ಖರ್ಚು ಮಾಡಿಕೊಳ್ಳುವುದಿಲ್ಲ, ಆದರೆ ಅವರಿಗೆ ನಮ್ಮಿಬ್ಬರ ಚಿಂತೆಯೇ ಇರುತ್ತೆ. ಹೆಂಡತಿ ಹೇಳುತ್ತಾಳೆ, ಪ್ಲಾಟ್ ನನ್ನ ಹೆಸರ ಮೇಲೆ ಮಾಡಬೇಡಿ, ಅದು ನಿಮ್ಮ ಹೆಸರ ಮೇಲೆ ಇರಲಿ. ಮತ್ತು ನಿಮ್ಮ ಹತ್ತಿರ 3 ಲಕ್ಷ ಇಲ್ಲ ಅಂದರೆ ಇರಲಿ ಬಿಡಿ, ನನಗೇನು ಈಗ ಅದರ ಅವಶ್ಯಕತೆಯೂ ಇಲ್ಲ ಅಂತ ಹೇಳುತ್ತಾಳೆ. ಹೆಂಡತಿಯ ಮಾತು ಕೇಳಿ ಗಂಡ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾನೆ, ಇವಳು ಮೊದಲು ಯಾವತ್ತೂ ನನಗೆ ಅದು ಕೊಡಿಸು ಇದು ಕೊಡಿಸು ಅಂತ ಹಠ ಮಾಡಿದವಳಲ್ಲ. ನಾನು ಮನೆ ನಡೆಸೋಕ್ಕೆ ಕೊಟ್ಟಿದ್ದ ದುಡ್ಡಲ್ಲೇ ಉಳಿಸಿಕೊಂಡು ಸೇವಿಂಗ್ ಮಾಡ್ತಾ ಇದ್ಲು. ನನಗೆ ತುಂಬ ಹಣದ ಅವಶ್ಯಕತೆ ಇದ್ದಾಗ ಅದನ್ನೇ ತೆಗೆದು ಕೊಡುತ್ತಿದ್ದಳು. ವಿನಾಕಾರಣದೇ ತನ್ನ ಮೇಲೆ ಖರ್ಚು ಮಾಡಿದವಳಲ್ಲ. ಮತ್ತು ಇವತ್ತು ಇವಳಿಗೆ ನನ್ನದೇ ಚಿಂತೆ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಸ್ವಲ್ಪ ಭಾವುಕನಾಗುತ್ತಾನೆ. ಆವಾಗ ಭಾವುಕರಾಗಿ ಒಬ್ಬರಿಗೊಬ್ಬರು ನೋಡಿಕೊಂಡು ಹೇಳುತ್ತಾರೆ, ನಮಗೆ ಈಗ ಮೊದಲು ಇದ್ದ ಹಾಗೆ ಇರೋಕ್ಕಾಗಲ್ವಾ ಅಂತ ಹೆಂಡತಿ ಕೇಳುತ್ತಾಳೆ. ಹೆಂಡತಿಯ ಈ ಮಾತನ್ನು ಕೇಳಿ ಗಂಡ ತನ್ನ ವಿಚ್ಛೇದನದ ಪೇಪರ್ ಕೈಯಲ್ಲಿ ತೆಗೆದುಕೊಂಡು ಅದನ್ನು ಹರಿದು ಬಿಡುತ್ತಾನೆ. ಅದನ್ನು ನೋಡಿ ಹೆಂಡತಿಯು ಅಳುತ್ತಾ ಅವಳ ಹತ್ರ ಇದ್ದ ಪೇಪರ್ ಸಹ ಹರಿದು ಬಿಡುತ್ತಾಳೆ. ಅಲ್ಲಿದ್ದ ಎರಡು ಪಕ್ಷದ ಸಂಬಂಧಿಕರು ಹೇಳುತ್ತಾರೆ, ಇದೇನು ಮಾಡ್ತಾ ಇದ್ದೀರಾ ಅಂತ. ಆವಾಗ ಇಬ್ಬರು ಗಂಡ ಹೆಂಡತಿ ಹೇಳುತ್ತಾರೆ, ಈಗ ನಾವು ಮಾಡ್ತಾ ಇರುವುದು ಚೆನ್ನಾಗಿದೆ, ನಿಮ್ಮ ಮಾತು ಕೇಳಿ ಮಾಡಿದ್ದು ನಮ್ಮ ಸಂಸಾರವೇ ಹಾಳು ಮಾಡಿಬಿಟ್ಟಿತ್ತು ಅಂತ ಹೇಳಿ ಇಬ್ಬರು ಗಂಡ ಹೆಂಡತಿ ಸಂತೋಷವಾಗಿ ಅವರವರ ಮನೆಗೆ ಹೋಗುತ್ತಾರೆ. ಸ್ನೇಹಿತರೆ, ಕತೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.